ಓಂ ನಮಃ ಸಿದ್ಧೇಭ್ಯಃ, ಓಂ ನಮಃ ಸಿದ್ಧೇಭ್ಯಃ. ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೂಣಂ. ಏಸೋ ಪಂಚ ನಮೋ ಯಾರೋ ಸವ್ವ ಪಾವಪ್ಪಣಾಸಣೋ ಮಂಗಲಾಣಂ ಚ ಸವ್ವೇಸಿಂ ಪಢಮಂ ಹೋಯಿ ಮಂಗಲಂ, ಪಢಮಂ ಹವೈ ಮಂಗಲಂ. ಜೈ ಬೋಲೆ ಪಂಚ ಪರಮೇಷ್ಠಿ ಭಗವಾನ್ ಕಿ, ಜಿನವಾಣಿ ಮಾತಾ ಕಿ, ಆಚಾರ್ಯ ಭಗವಾನ್ ಶ್ರೀ ವಿದ್ಯಾಸಾಗರ ಮುನಿ ಮಹಾರಾಜ್ ಕಿ, ಆಚಾರ್ಯ ಗುರುವರ್ ಶ್ರೀ ಸಮಯ ಸಾಗರ ಮುನಿ ಮಹಾರಾಜ್ ಕಿ, ಪರಮ ಪೂಜ್ಯ ನಿರ್ಯಾಪಕ ಶ್ರಮಣ ಮುನಿ ಶ್ರೀ ನಿಯಮ ಸಾಗರ ಮುನಿ ಮಹಾರಾಜ್ ಕಿ, ಸಮಸ್ತ ಆಚಾರ್ಯ ಸಂಘ ಕಿ, ಅವಶ್ಯಕ ಪರಿಹಾಣಿ ಭಾವನಾ ಕಿ, ಉತ್ತಮ ಬ್ರಹ್ಮಚರ್ಯ ಧರ್ಮ ಕಿ. ಅನ್ನುವುದನ್ನ ತುಂಬಾ ಚೆನ್ನಾಗಿ ಅಮ್ಮನವರು ತಿಳಿಸಿಕೊಟ್ಟಿದ್ದಾರೆ. ಆದರೂ ಒಂಚೂರು ಭಾವನೆ ಇದೆ ಅನ್ನುವ ಕಾರಣದಿಂದ ಒಂದು ಮಾತನ್ನ ನೆನಪು ಮಾಡಿಕೊಂಡು ಮುಂದೆ ಹೋಗೋದಿದೆ. ಅವಶ್ಯಕ ಪರಿಹಾಣಿ, ಇದು ಪೂರ್ಣ ಶಬ್ದ ಇದೆ. ಇನ್ನೊಂದು ರೀತಿಯಿಂದನೂ ಇದೆ, ಅವಶ್ಯಕ ಪರಿಹಾಣಿ ಅಂತಾನೂ ಹೇಳ್ತಾರೆ. ಅವಶ್ಯಕ ಪರಿಹಾಣಿ, ಅವಶ್ಯಕ ಪರಿಹಾಣಿ ಎರಡರದ್ರೂ ಅರ್ಥ ಒಂದೇ ಇದೆ. ಅವಶ ಇರುವಂತಹ ನಮ್ಮ ಇಂದ್ರಿಯಗಳು ಮತ್ತು ಕಷಾಯಗಳನ್ನ ನಿಯಂತ್ರಿಸಿಕೊಳ್ಳುವಂತಹ ಪ್ರಯತ್ನ ಮಾಡುವುದು. ಹೇಗೆ ಮಾಡುವುದು? ಅಪರಿಹಾಣಿ, ಯಾವುದೇ ಅನಾಚಾರವಾಗಲಾರದೆ, ದೋಷಗಳಾಗಲಾರದೆ, ಸಮಯಕ್ಕೆ ಸರಿಯಾಗಿ, ಆಮೇಲೆ ಯಥೋಚಿತವಾದ ಸಮಯದಲ್ಲಿ ಮಾಡುವುದು, ಆ ಸಮಯದ ಮರ್ಯಾದೆಯನ್ನು ಮೀರದಿರುವುದು ಮತ್ತು ಮರೆತು ಹೋಗದಿರುವುದು. ಈ ಮೂರು ಕಾರಣಗಳನ್ನ ನೆನಪಿನಲ್ಲಿಟ್ಟುಕೊಂಡು ಸರಿಯಾದ ಸಮಯಕ್ಕೆ ಮರೆಯಲಾರದಂತೆ ಯೋಗ್ಯವಾದ ರೀತಿಯಿಂದ ಮಾಡುವಂತಹ ಅವಶ್ಯಕ ಕ್ರಿಯೆಗಳನ್ನ ಅವಶ್ಯಕ ಪರಿಹಾಣಿ ಅಂತ ಹೇಳಿದ್ದಾರೆ. ಇದು ಅವಶ ಅಂದ್ರೆ ಅವಶದಲ್ಲಿರುವಂತಹ ಇಂದ್ರಿಯ ಮತ್ತು ಕಷಾಯಗಳನ್ನ ನಿಯಂತ್ರಣದಲ್ಲಿಟ್ಟು ಮಾಡುವ ನಿತ್ಯ ಕ್ರಿಯೆಗಳನ್ನ ಅವಶ್ಯಕ ಪರಿಹಾಣಿ, ಅವಶ್ಯಕ ಪರಿಹಾಣಿ ಅಂತಾರೆ. ಅವಶ್ಯಕ ಪರಿಹಾಣಿ ಅಂತಂದ್ರೆ ಆ ಯಾವವುಗಳನ್ನ ನಾನು ವಶ ಮಾಡಿಕೊಳ್ಳಬೇಕಾಗಿದೆಯೋ ಅವುಗಳ ವಶ ನಾನಾಗದಿರುವಂತೆ ನಾನು ಅವುಗಳನ್ನ ನನ್ನ ವಶ ಮಾಡಿಕೊಂಡು ನಿತ್ಯ ಕರ್ತವ್ಯಗಳನ್ನ ಸರಿಯಾದ ರೀತಿಯಿಂದ, ಸಮಯಕ್ಕೆ ಸರಿಯಾಗಿ, ಯೋಗ್ಯವಾದ ರೀತಿಯಿಂದ, ಮರೆತು ಹೋಗಲಾರದೆ ಸರಿಯಾಗಿ ಮಾಡುವುದನ್ನ ಅವಶ್ಯಕ ಪರಿಹಾಣಿ ಅಂತ ಹೇಳಿದ್ದಾರೆ.
ಗೃಹಸ್ಥರಿಗೆ ಆರು ಕ್ರಿಯೆಗಳಿದಾವೆ, ಮುನಿ ಮಹಾರಾಜರಿಗೆ ಆರು ಕ್ರಿಯೆಗಳಿದಾವೆ ಇದಾವೆ. ಗೃಹಸ್ಥರಿಗೆ ಏನಿದಾವೆ ಅಂತ ಗೊತ್ತಿದೆ, ಒಂದ್ಸರಿ ಹೇಳಿಬಿಟ್ರೆ ಸಾಕು. ದೇವಪೂಜಾ, ಗುರುಪಾಸ್ತಿ, ಸ್ವಾಧ್ಯಾಯ, ಸಂಯಮ, ತಪ, ದಾನ, ಈ ಆರನ್ನು ನಾವು ಪ್ರತಿನಿತ್ಯ ಮಾಡಬೇಕು, ಇದು ಅವಶ್ಯಕ ಇದೆ ಅಂತ ಹೇಳಿದ್ದಾರೆ. ಇದು ಕೇವಲ ಇಷ್ಟು ಸಣ್ಣ ಕೆಲಸದಿಂದ ನಾವು ತೀರ್ಥಂಕರರು ಹೇಗೆ ಆಗ್ಲಿಕ್ಕೆ ಸಾಧ್ಯ ಇದೆ ಅನ್ನೋದು ಪ್ರಶ್ನೆ ಉಳಿತದೆ. ಇಷ್ಟು ಕೆಲಸ ಮಾಡ್ತಾ ಹೋದ್ರೆ ತೀರ್ಥಂಕರ ಆಗುವಂತ ಶಕ್ತಿ ಹೇಗೆ ಬರ್ತದೆ? ಆ ಶಕ್ತಿ ಸಣ್ಣದು ದೊಡ್ಡದು ಅನ್ನುವಂಥ ವ್ರತಗಳಿಂದ ಆಗುವುದಿಲ್ಲ. ಯಾವ ವ್ರತಗಳನ್ನ ಅಥವಾ ಯಾವ ಕರ್ತವ್ಯಗಳನ್ನ ಈ ಮೂರು ವಿಚಾರಗಳನ್ನ ಲಕ್ಷ್ಯದಲ್ಲಿಟ್ಕೊಂಡು ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಿಂದ ಮರೆತು ಹೋಗಲಾರದೆ ಮಾಡ್ತಾ ಹೋದ್ವಿ ಅಂತಂದ್ರೆ ಇಷ್ಟು ಶಕ್ತಿ ಅದಕ್ಕಿದೆಯಲ್ಲ, ಅದು ಸಮ್ಯಕ್ ದರ್ಶನದ ನಿರ್ಮಲತೆ ಅಂತೂ ಇದ್ದಿರ್ತದೆ. ಆ ಕಾರ್ಯಗಳನ್ನು ಮಾಡುವಾಗ ಆ ಕಾರ್ಯಗಳ ಸಹಾಯದಿಂದ ದರ್ಶನ ವಿಶುದ್ಧಿಯ ಜೊತೆಗೆ ನಾವು ನಮ್ಮ ಕರ್ತವ್ಯ ಸರಿಯಾಗಿ ಮಾಡ್ತಾ ಇದ್ದೇವೆ ಅಂತಂದ್ರೆ ಅದು ಸಹಜವಾಗಿ ಇನ್ನಿತರ ಜೀವಗಳಲ್ಲೂ ಕೂಡ ಒಂದು ಪ್ರಭಾವ ಶಕ್ತಿಯನ್ನ ಬೀರ್ತದೆ. ಇಷ್ಟು ಸರಿಯಾಗಿ ಮಾಡುವಂತಹ, ಇಷ್ಟು ಸರಿಯಾಗಿ ಇರುವಂತಹ ಈ ಕರ್ತವ್ಯಗಳು, ಈ ಗೃಹಸ್ಥ ಅಥವಾ ಈ ಸಾಧುಗಳ ಚರ್ಯೆ ಆದರಣೀಯ ಸ್ಥಾನವನ್ನ ಲೋಕದಲ್ಲಿ ಪಡಿತದೆ ಅನ್ನುವುದನ್ನ ಆಚಾರ್ಯ ಪರಮೇಷ್ಠಿಗಳು ಹೇಳಿ ಹೋಗಿದ್ದಾರೆ. ಹಾಗಾಗಿ ಇವುಗಳನ್ನ ಸರಿಯಾಗಿ ಮಾಡ್ತಾ ಹೋಗುವುದರ ಹೆಸರು ದೋಷಗಳನ್ನ ತಿದ್ದಿಕೊಳ್ತಾ ದೋಷರಹಿತವಾಗಿ ಮಾಡಿಕೊಳ್ಳುವಂಥದ್ರ ಹೆಸರು ಏನಿದೆ ಅಂತಂದ್ರೆ ಅವಶ್ಯಕ ಪರಿಹಾರ ಇದೆ. ಎಷ್ಟು ಶಕ್ತಿ ಇದೆ ಅದರಲ್ಲಿ ಅಂದ್ರೆ ಅದು ನೋಡಲಿಕ್ಕೆ ಸಣ್ಣ ಕಾರ್ಯ ಆದ್ರೂ ಕೂಡ, ಎಲ್ಲರೂ ಮಾಡುವಂಥದ್ದಾದ್ರೂ ಕೂಡ ಸರಿಯಾಗಿ ಮಾಡಿದರೆ ನಮ್ಮನ್ನ ತೀರ್ಥಂಕರರನ್ನಾಗಿ ಮಾಡುವಷ್ಟು ಶಕ್ತಿ ಆ ಕರ್ತವ್ಯಗಳಲ್ಲಿ ಇದೆ. ಅರ್ಥ ಆಯ್ತ್ರಿ? ಇನ್ನು ಉತ್ತಮ ಬ್ರಹ್ಮಚರ್ಯ ಅನ್ನುವಂಥದ್ದು ಇವತ್ತಿನ ಧರ್ಮ ಇದೆ. ಇಲ್ಲಿ ಎರಡು ಪದ ಇದಾವೆ, ಉತ್ತಮ ಬ್ರಹ್ಮಚರ್ಯ. ಬ್ರಹ್ಮಚರ್ಯದಲ್ಲೂ ಎರಡು ಪದ ಇದಾವೆ, ಬ್ರಹ್ಮಚರ್ಯ. ಅರ್ಥ ಆಯ್ತು? ಚರ್ಯ ಅಂದ್ರೆ ಚರಿಸುವುದು, ಬ್ರಹ್ಮ ಅಂತಂದ್ರೆ ಬಹಳಷ್ಟು ಅರ್ಥ ಇದಾವೆ. ನೀವು ಎಷ್ಟು ಅರ್ಥ ತೆಗಿತೀರಿ ಅಷ್ಟು ಅರ್ಥ ಹೊರಗೆ ಬರ್ತದೆ. ಹಾಗಾಗಿ ಮುಖ್ಯ ರೂಪದಿಂದ ಒಂದು ಅರ್ಥವನ್ನ ನಾವು ನೋಡುವುದಿದೆ. ಬ್ರಹ್ಮ ಅಂತಂದ್ರೆ ಇಲ್ಲಿ ಆತ್ಮ ಅಂತ ಅರ್ಥ, ಚರ್ಯ ಅಂದ್ರೆ ಚರಿಸುವುದು, ಉತ್ತಮ ಅಂತಂದ್ರೆ ರತ್ನತ್ರಯದ ಪ್ರತೀಕ ಇದೆ. ರತ್ನತ್ರಯದ ಜೊತೆಗೆ ಇರುವಂತಹ ಆತ್ಮನ ಚರಿಸುವಿಕೆ, ಅದರ ಸಾಧಿಸಿಕೊಳ್ಳುವಂತಹ ಕ್ರಿಯೆ, ಅದರ ಪ್ರಾಪ್ತಿಗೋಸ್ಕರ ಪ್ರಯತ್ನ ಮಾಡುವಂಥದ್ದು ಯಾವ ಲಕ್ಷಣ ಇದೆ ಮತ್ತು ಅದನ್ನು ಸಿದ್ಧ ಮಾಡಿಕೊಂಡ್ರೆ ಅದು ಪೂರ್ಣ ಧರ್ಮ ಪ್ರಾಪ್ತ ಆಯಿತು ಅಂತ ಹೇಳ್ತಾರೆ. ಇನ್ನು ಬ್ರಹ್ಮಚರ್ಯ ಅಂತಂದ್ರೆ ಏನು?
ನಮ್ಮ ಬಾಲ್ಯಕಾಲದಿಂದಲೂ ಬ್ರಹ್ಮಚರ್ಯ ಅನ್ನೋ ಪದ ಭಾರತೀಯ ಪದ್ಧತಿಯಲ್ಲಿ ಬೆನ್ನ ಜೊತೆಗೇನೆ ಬರ್ತದೆ. ಹೇಗೆ ಬರ್ತದೆ ಅಂತಂದ್ರೆ, ನಮಗೆ ವಿದ್ಯಾಭ್ಯಾಸ ಆಗಬೇಕಾದ್ರೂ ಕೂಡ ಒಂದು ನಿಯಮ ಇದೆ, ಬ್ರಹ್ಮಚರ್ಯ ಅವಸ್ಥೆಯಲ್ಲಿಯೇ ವಿದ್ಯಾಭ್ಯಾಸ ಆಗ್ತದೆ ಅನ್ನೋದು ಭಾರತೀಯರ ಒಂದು ಪದ್ಧತಿ ಇದೆ. ಆಮೇಲೆ ನಾನು ಸಂಯಮಿಯಾಗಿ ಬದುಕಬೇಕಂದ್ರೂ ಕೂಡ ನಿರ್ದಿಷ್ಟ ಸೀಮಾಂಕನದವರೆಗೆ ನಾನು ಬ್ರಹ್ಮಚರ್ಯ ಅಣುವ್ರತ ರೂಪದಿಂದ ಬದುಕಬೇಕಾಗ್ತದೆ. ಆತ್ಮ ಕಲ್ಯಾಣ ಆತ್ಮ ಕಲ್ಯಾಣವನ್ನ ಸಾಧಿಸಿಕೊಳ್ಬೇಕಾಯ್ತು ಅಂತಂದ್ರೆ, ಅದರ ಪ್ರಾಪ್ತಿ ಮಾಡಿಕೊಳ್ಬೇಕಾಯ್ತು ಅಂದ್ರೆ ಉತ್ತಮ ಬ್ರಹ್ಮಚರ್ಯದ ಅವಶ್ಯಕತೆ ಇದೆ. ಇನ್ನು ಅಬ್ರಹ್ಮ ನಮ್ಮನ್ನ ಯಾವ ಯಾವ ರೀತಿಯಿಂದ ಮುಖ್ಯ ರೂಪದಿಂದ ಸ್ತ್ರೀ ಪುರುಷರ ಒಂದು ವಿಕಾರ ಭಾವವನ್ನು ಆಧಾರವಾಗಿಟ್ಟುಕೊಂಡು ಚರ್ಚೆ ಮಾಡುವುದಾದರೆ ಈ ಉತ್ತಮ ಬ್ರಹ್ಮಚರ್ಯ ಯಾರಿಗೆ ಸಿದ್ಧಿ ಆಗ್ತದೆ ಅನ್ನೋದನ್ನು ನೋಡುವುದಿದೆ. ಅಂದ್ರೆ ಆತ್ಮನ ಪ್ರಾಪ್ತಿ ಯಾರಿಗೆ ಆಗ್ತದೆ, ಆತ್ಮನಲ್ಲಿ ಚರಿಸುವಂತಹ ಶಕ್ತಿ ಯಾರಿಗಿದೆ ಅನ್ನೋದನ್ನ ಈ ಧರ್ಮ ಹೇಳ್ತದೆ. ಅಥವಾ ಈ ಧರ್ಮ ಬೇಕು ಅಂದ್ರೆ ಹೀಗಿರಬೇಕು ಅಂತ ಹೇಳ್ತಾರೆ. ಅರ್ಥ ಆಯ್ತು? ಅಂದ್ರೆ ಈ ಕಾಮವಾಸನೆ ಎಷ್ಟು ಪ್ರಕಾರದಲ್ಲಿ ನಮ್ಮಿಂದ ಆಗ್ತದೆ ಅನ್ನೋದು ಹೇಳಿದ್ದಾರೆ. ಎಲ್ಲಿ ಹೇಳಿದ್ದಾರೆ? ತತ್ವಾರ್ಥ ಸೂತ್ರದಲ್ಲಿ ಅದರ ಉಲ್ಲೇಖ ಬಂದಿದೆ. ಕಾಯ ಪ್ರವಿಚಾರ ಆ ಐಶಾನ, ಇದು ಒಂದನೇ ಸೂತ್ರ ಇದೆ. ಆಮೇಲೆ ಹೇಳಿದ್ದಾರೆ ಶೇಷಾಹ ಸ್ಪರ್ಶ ರೂಪ ಶಬ್ದ ಮನಃ ಪ್ರವಿಚಾರ ಅಂತ ಹೇಳಿದ್ದಾರೆ. ಆದ್ರೆ ಎಷ್ಟು ವಿಭಾಗ ಮಾಡಿದ್ರು ಅವರು? ಒಂದು ಮನುಷ್ಯ ಲೋಕದಂತೆಯೇ ಎರಡನೇ ಸ್ವರ್ಗದವರೆಗಿನ ಎಲ್ಲಾ ದೇವತೆಗಳೂ ಕೂಡ ಪ್ರವಿಚಾರ ಉಳ್ಳವರಾಗಿದ್ದಾರೆ, ಅಂದ್ರೆ ಕಾಮವುಳ್ಳವರಾಗಿದ್ದಾರೆ. ಆಮೇಲಿನವರು ಸ್ಪರ್ಶ, ಕೇವಲ ಸ್ಪರ್ಶ ಮಾತ್ರದಿಂದ ಕಾಮನ ಭಾವನೆಯನ್ನ ಮಾಡಿಕೊಳ್ಳುವುದು ಆಗಿದ್ದಾರೆ. ಆಮೇಲೆ ರೂಪ, ಕೇವಲ ರೂಪ ಸೌಂದರ್ಯದಿಂದಲೂ ಕಾಮವಾಚ ಕಾಮ ವಾಸನೆ ಶಾಂತವಾಗುವ ಶಕ್ತಿಯನ್ನ ಹೊಂದಿದವರಿದ್ದಾರೆ. ಆಮೇಲೆ ಶಬ್ದ, ಮಧುರವಾದ ಶಬ್ದಗಳನ್ನ ಕೇಳುವುದರಿಂದಲೂ ಕೂಡ ಕಾಮಭಾವನೆಯನ್ನ ಸಮಾಧಾನ ಮಾಡಿಕೊಳ್ಳಬಹುದು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಆಮೇಲೆ ಮನಃ ಪ್ರವಿಚಾರ ಅಂತ ಹೇಳಿದ್ದಾರೆ. ಮನಸ್ಸಿನಲ್ಲಿ ಆ ಕಾಮ ಸಂಬಂಧಿ ವಿಚಾರಗಳನ್ನ ಮಾಡುವುದರಿಂದಲೂ ಕೂಡ ಕಾಮವಾಸನೆ ಅಂತಾನೆ ಹೇಳಿದ್ದಾರೆ. ಈ ಐದು ಪ್ರಕಾರಗಳನ್ನ ಯಾರು ಬಿಟ್ಟಿದ್ದಾರೋ ಅವರಲ್ಲಿ ಉತ್ತಮ ಬ್ರಹ್ಮಚರ್ಯ ಧರ್ಮ ಇದೆ. ಮತ್ತು ಈ ಐದೂ ಪ್ರಕಾರದ ಕಾಮವಾಸನೆಯ ಭಾವ ಕಾರ್ಯ ನಮ್ಮಿಂದ ಹೋಗಲಾರದ ಹೊರತು ಉತ್ತಮ ಬ್ರಹ್ಮಚರ್ಯ ಅಂದ್ರೆ ಆತ್ಮನ ಅನುಭವ, ಅನುಭೂತಿ, ಸಾಕ್ಷಾತ್ಕಾರ ಅಸಂಭವ ಅನ್ನುವುದನ್ನ ಗ್ರಂಥಗಳಿಂದ ತಿಳಿದು ತಿಳಿದುಕೊಳ್ಳಿಕ್ಕೆ ಬರ್ತದೆ. ಅರ್ಥ ಆಯ್ತು? ಹಾಗಾಗಿ ಉತ್ತಮ ಬ್ರಹ್ಮಚರ್ಯ ಅಂತಂದರೆ ಎಲ್ಲಾ ಪ್ರಕಾರದ ಅದು ಹದಿನೆಂಟು ಸಾವಿರ ಶೀಲಗಳ ಅಭ್ಯಾಸವನ್ನ ಯಾರು ಮಾಡ್ತಾ ಇದ್ದಾರೋ ಅಂಥವರಿಗೆ ಉತ್ತಮ ಬ್ರಹ್ಮಚರ್ಯ ಅಂದ್ರೆ ಆತ್ಮನ ಸಾಕ್ಷಾತ್ಕಾರ ಆಗ್ಲಿಕ್ಕೆ ಸಾಧ್ಯ ಇದೆ. ಇದು ಸಿದ್ಧಾಂತಗಳಿಂದ ಸಿದ್ಧ ಆಗ್ತದೆ. ಇನ್ನು ದಶಧರ್ಮದಲ್ಲಿ ಇದನ್ನ ಕೊನೆಗೆ ಯಾಕಿಟ್ಟಿದ್ದಾರೆ ಅಂತಂದ್ರೆ ಎಲ್ಲಾ ಗುಣಗಳು ಕೂಡ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವುದಕ್ಕಾಗಿ. ಯಾವ ಯಾರ ಸಾಕ್ಷಾತ್ಕಾರಕ್ಕಾಗಿ ಇವೆ? ಆತ್ಮನ ಸಾಕ್ಷಾತ್ಕಾರ ಅಥವಾ ಆತ್ಮ ಹೇಗೆ ಅವನ ಚೈತನ್ಯ ಸ್ವಭಾವದಲ್ಲಿ ಇರುವಂತೆ ಇರುವ ಕಾರ್ಯವನ್ನು ಪ್ರಾಪ್ತ ಮಾಡಿಕೊಳ್ಳುವುದಿದೆಯೋ ಅದಕ್ಕಾಗಿ. ಅಂತಹ ಕಾರ್ಯ ಆಯಿತು ಅಂದ್ರೆ ಅದು ಪೂರ್ಣವಾಯಿತು ಅನ್ನುವ ಅರ್ಥದಲ್ಲಿ ಇವತ್ತಿನ ಧರ್ಮವನ್ನ ಕೊನೆಯಲ್ಲಿ ಹೇಳಿದ್ದಾರೆ. ಅರ್ಥ ಆಯ್ತ್ರಿ? ಬೋಧಿ ಸಮಾಧಿ ಪರಿಣಾಮ ಶುದ್ಧಿ ಸ್ವಾತ್ಮೋಪಲಬ್ಧಿ ಶಿವಸೌಖ್ಯ ಸಿದ್ಧಿ ಚಿಂತಾಮಣಿ ಚಿಂತಿತ ವಸ್ತುದಾನೆ ತ್ವಂ ವಂದ್ಯಮಾನಸ್ಯ ಮಮಾಸ್ತು ದೇವಿ, ತ್ವಂ ವಂದ್ಯಮಾನಸ್ಯ ಮಮಾಸ್ತು ದೇವಿ. ಜೈ ಬಲೋ ಜಿನವಾಣಿ ಮಾತಾ ಕಿ ಜೈ.